ವಾಲ್ಟ್ ಡಿಸ್ನಿ ಮಿಕ್ಕಿ ಮೌಸ್ನ ಸೃಷ್ಟಿಕರ್ತ ಮತ್ತು ಧ್ವನಿ, ವಿಶ್ವದ ಮೊದಲ ಆನಿಮೇಟೆಡ್ ಚಲನಚಿತ್ರದ ನಿರ್ಮಾಪಕ ಮತ್ತು ವಿಶ್ವದ ಅತ್ಯುತ್ತಮ ಚಲನಚಿತ್ರ ನಿರ್ಮಾಪಕರಲ್ಲಿ ಒಬ್ಬರು. ಡಿಸ್ನಿ ಡಿಸೆಂಬರ್ 5, 1901ರಂದು ಇಲಿನಾಯ್ಸ್ನ ಹರೋಸಾದಲ್ಲಿ ಜನಿಸಿದರು. ಅವರು ಐದು ಒಡಹುಟ್ಟಿದವರಲ್ಲಿ ಒಬ್ಬರಾಗಿದ್ದರು. ಅವರ ಕುಟುಂಬವು ತುಂಬ ಬಡವಾಗಿತ್ತು. ಅವರ ದಿನಕ್ಕೆ 1300 ಪತ್ರಿಕೆಗಳನ್ನು ತಲುಪಿಸಬೇಕಾಗಿತ್ತು. ಆಗ ಅವರ ತಂದೆ ಎಲ್ಲ ಹಣವನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಮನೆಯಲ್ಲಿನ ಕಷ್ಟಕ್ಕೆ ಬೇಸತ್ತು ಅವನ ಸಹೋದರರು ಓಡಿಹೋದರು. ಚಿಕ್ಕ ವಯಸ್ಸಿನಲ್ಲೇ ಅವರು ಚಿತ್ರಗಳನ್ನು ಬಿಡಿಸಲು ಮತ್ತು ಚಿತ್ರಿಸಲು ಪ್ರಾರಂಭಿಸಿದರು ಮತ್ತು ಸಂಬಂಧಿಕರಿಗೆ ಮತ್ತು ನೆರೆಹೊರೆಯವರಿಗೆ ಚಿತ್ರಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದರು. ನಂತರ ಅವರು ಚಿಕಾಗೋದ ಮೆಲ್ಕಿನ್ ಶಾಲೆಯಲ್ಲಿ ಡ್ರಾಯಿಂಗ್ ಮತ್ತು ಫೋಟೋಗ್ರಫಿ ತರಗತಿಗಳಿಗೆ ಹಾಜರಾಗಿದ್ದರು. ಶಾಲೆಯ ಪೇಪರ್ಗಾಗಿ ಕಾರ್ಟೂನ್ಗಳನ್ನು ಸಹ ಮಾಡಿದರು. ಅವರು ಮೊದಲನೆಯ ಮಹಾಯುದ್ಧದಲ್ಲಿ ರೆಡ್ ಕ್ರಾಸ್ ಸ್ವಯಂಸೇವಕರಾಗಿ ಸೇವೆ ಸಲ್ಲಿಸಿದರು. 19ನೇ ವಯಸ್ಸಿನಲ್ಲಿ ಕನ್ಸಾಸ್ ಸಿಟಿಯಲ್ಲಿ ವಾಲ್ಟ್ ತನ್ನ ಜೀವಮಾನದ ಕನಸು 1920ರಲ್ಲಿ ತನ್ನದೇ ಆದ ಆನಿಮೇಷನ್ ಕಂಪನಿಯನ್ನು ಪ್ರಾರಂಭಿಸಿದರು. ಅವರು ಸ್ನೇಹಿತರೊಂದಿಗೆ ವಾಸಿಸಲು ಕಡಿಮೆ ಹಣವನ್ನು ಹೊಂದಿದ್ದರು. ಆದರೆ ಅವರು ಒಂದೇ ಒಂದು ಕಾರ್ಟೂನನ್ನು ಮಾರಾಟ ಮಾಡಲು ವಿಫಲರಾದರು ಮತ್ತು ಅವರ ಕಂಪನಿ ದಿವಾಳಿಯಾಯಿತು. ಅವರು ಪತ್ರಿಕೆಯಲ್ಲಿ ವ್ಯಂಗ್ಯಚಿತ್ರಕಾರರಾಗಿ ಕೆಲಸ ಮಾಡಿದರು ಮತ್ತು ಪತ್ರಿಕೆಯ ಸಂಪಾದಕರು ಅವರನ್ನು ಯಾವುದೇ ಸೃಜನಶೀಲತೆ ಮತ್ತು ಕಲ್ಪನೆಯಿಲ್ಲದ ಸೋಮಾರಿ ಮತ್ತು ವ್ಯಕ್ತಿ ಎಂದು ಹೇಳಿಕೊಂಡು ವಜಾ ಮಾಡಿದರು. ಅವರ ಬಾಲ್ಯದ ಕನಸನ್ನು ಮುಂದುವರಿಸಲು ಅವರು ಕನ್ಸಾಸ್ ಸಿಟಿ ಹಾಲಿವುಡ್ಗೆ ಬಿಟ್ಟರು. ಅವರು ಹಳೆಯ ಗ್ಯಾರೇಜ್ನಲ್ಲಿ ಆನಿಮೇಷನ್ ಸ್ಟುಡಿಯೋವನ್ನು ಪ್ರಾರಂಭಿಸಿದರು. ಅವರು ಯಾವುದೇ ಆದಾಯವಿಲ್ಲದೆ ಮುಂದಿನ 5 ವರ್ಷಗಳ ಕಾಲ ಕೆಲಸ ಮಾಡಿದರು. ಶ್ರೀ ವಾಲ್ಟ್ ಅಂತಿಮವಾಗಿ 1928ರಲ್ಲಿ ಆಲೀಸ್ ಇನ್ ಕಾರ್ಟೂನ್ ಲ್ಯಾಂಡ್ ಮತ್ತು ಓಸ್ವಾಲ್ಡ್ the rabbit ಎಂಬ ಕಿರುಚಿತ್ರದೊಂದಿಗೆ ಯಶಸ್ಸನ್ನು ಅನುಭವಿಸಿದರು. ಆದರೆ 1928ರಲ್ಲಿ ಅವರು ತಮ್ಮ ಸ್ವಂತ ಪಾತ್ರಗಳ ಹಕ್ಕುಸ್ವಾಮ್ಯವನ್ನು ಕಳೆದುಕೊಂಡರು. ಆ ಸಮಯದಲ್ಲಿ ವಾಲ್ಟ್ ಜೀವನವು ಶೋಚನೀಯವಾಗಿತ್ತು. ಅವರಿಗೆ ವಾಸಿಸಲು ಯಾವುದೇ ಸ್ಥಳವಿರಲಿಲ್ಲ ಮತ್ತು ಆಹಾರಕ್ಕಾಗಿ ಸ್ವಲ್ಪ ಹಣವಿರಲಿಲ್ಲ. ಆದರೆ ಅವರ ಜೀವನದಲ್ಲಿ ಅವರು ಎದುರಿಸಿದ ಎಲ್ಲ ಪ್ರತಿಕೂಲತೆಗಳನ್ನು ಅವರನ್ನು ಇನ್ನಷ್ಟು ಬಲಪಡಿಸಿದವು. ಮತ್ತೆ ಕಾರ್ಟೂನಿಸ್ಟ್ ಹೊಸ ಪಾತ್ರದೊಂದಿಗೆ ಪ್ರಯತ್ನಿಸಿದರು. ಆದರೆ ಮತ್ತೆ ಪ್ರೇಕ್ಷಕರು ಅವರ ಚಿತ್ರದೊಂದಿಗೆ ಪ್ರಭಾವಿತರಾಗಲಿಲ್ಲ.
ಆದರೂ ಅವರು ಎರಡನೇ ಸಿನಿಮಾ ಮಾಡಿದರು, ಆದರೆ ವಿತರಕರು ಸಿಗಲಿಲ್ಲ. ಕೊನೆಗೂ ಮೂರನೇ ಪ್ರಯತ್ನದಲ್ಲಿ ಯಶಸ್ಸು ಕಂಡರು. ಅವರ ಮಿಕ್ಕಿ ಮೌಸ್ ಪಾತ್ರವು ಹಿಟ್ಟಾಯಿತು ಮತ್ತು ಅವರಿಗೆ ಉತ್ತಮ ಆಟವನ್ನು ತಂದಿತು. ಅವರು ಅದರ ಬಗ್ಗೆ ಕನಸು ಕಂಡರು ಮತ್ತು ಅದನ್ನು ನಿಜಗೊಳಿಸಿದರು. ಈಗ ಡಿಸ್ನಿ 1934ರಲ್ಲಿ ಒಂದು ವೈಶಿಷ್ಟ್ಯದ ಉದ್ದವನ್ನು ಆನಿಮೇಟೆಡ್ ಚಲನಚಿತ್ರವನ್ನು ಮಾಡಲು ಬಯಸಿದೆ. ಎಲ್ಲರೂ ಇದು ಕೆಟ್ಟ ಕಲ್ಪನೆ ಎಂದು ಹೇಳಿದರು, ಆದರೆ ಚಲನಚಿತ್ರವು 3 ವರ್ಷಗಳ ತೆಗೆದುಕೊಂಡಿತು ಮತ್ತು ಇಂದು ಡಾಲರ್ ಲೆಕ್ಕದಲ್ಲಿ 25 ಮಿಲಿಯನ್ಗೆ ಸಮಾನವಾಗಿದೆ. ಇದರಿಂದ ವಾಲ್ಟ್ಗೆ ಹಣದ ಕೊರತೆಯಾಯಿತು. ಅವರು ತನ್ನ ಮನೆಯನ್ನು ಅಡಮಾನ ಇಡಬೇಕಾಗಿತ್ತು. ಸ್ನೋ ವೈಟ್ ಮತ್ತು ಸೆವೆನ್ ಡ್ವಾರ್ಫ್ಸ್ ಚಲನಚಿತ್ರದ ಮೇರುಕೃತಿ ಎಂದು ಪರಿಗಣಿಸಲಾಗಿದೆ. ಇದು ಇಂದಿನ ಡಾಲರ್ 1304ಗೆ ಸಮಾನವಾಗಿದೆ. ಈ ಚಲನಚಿತ್ರವು 1938ರಲ್ಲಿ ಅತ್ಯಂತ ಯಶಸ್ವಿ ಚಲನಚಿತ್ರವಾಗಿತ್ತು. ಯಶಸ್ಸಿನ ನಂತರ ಅವರು Donald Duck, Mickey Mouse, Goofy ಮತ್ತು ಪ್ಲೂಟೋ ಕಾರ್ಟೂನ್ ಸರಣಿಯ ವಿಭಿನ್ನ ಪಾತ್ರಗಳಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದರು. ಅವರು 1939ರಲ್ಲಿ ಬರ್ಬ್ಯಾಂಕ್ನಲ್ಲಿ ವಾಲ್ಟ್ ಡಿಸ್ನಿ ಸ್ಟುಡಿಯೋವನ್ನು ತೆರೆದರು. 1955ರಲ್ಲಿ ಅವರು ಡಿಸ್ನಿಲ್ಯಾಂಡ್ ಥೀಮ್ ಪಾರ್ಕ್ ಅನ್ನು ತೆರೆದರು. ಇದು ಪ್ರಪಂಚಾದ್ಯಂತ ಪ್ರಸಿದ್ಧವಾಗಿದೆ. ವಾಲ್ಟ್ ಡಿಸ್ನಿ 59ನೇ ಬಾರಿ ನಾಮನಿರ್ದೇಶನಗೊಂಡರು ಮತ್ತು ಅವರ ಜೀವನದಲ್ಲಿ 22 ಅಕಾಡೆಮಿ ಪ್ರಶಸ್ತಿಗಳನ್ನು ಗೆದ್ದರು. ಎರಡು ಸಂಖ್ಯೆಗಳು ಇಂದಿಗೂ ದಾಖಲೆಯಾಗಿದೆ. ಅವರ ಶ್ರೇಷ್ಠ ಕೆಲಸಕ್ಕಾಗಿ ಅವರು 7 ಎಮಿ ಪ್ರಶಸ್ತಿಗಳನ್ನು ಪಡೆದರು. ಬಂಗಾರದ ಸುವರ್ಣಯುಗದ ಶ್ರೇಯ ಅವರ ಶ್ರಮ ಮತ್ತು ಸೃಜನಶೀಲತೆಗೆ ಸಲ್ಲುತ್ತದೆ. 1966ರಲ್ಲಿ ಅವರು ಶ್ವಾಸಕೋಶದ ಕ್ಯಾನ್ಸರ್ನಿಂದ ಇಹಲೋಕ ತ್ಯಜಿಸಿದರು. ಆದರೆ ಅವರು ಪ್ರಪಂಚಾದ್ಯಂತದ ಮಕ್ಕಳಿಗೆ ಮನೋರಂಜನೆಗೆ ಉಡುಗೊರೆಯನ್ನು ನೀಡಿದರು. ಹಲವು ಬಾರಿ ವೈಫಲ್ಯದ ರುಚಿ ಕಂಡರೂ ಬಿಡಲಿಲ್ಲ. ಕೆಳಗೆ ಬಿದ್ದ ನಂತರ ಅವರು ತಮ್ಮ ತಾಳ್ಮೆ ಮತ್ತು ಕಠಿಣ ಪರಿಶ್ರಮದಿಂದ ಹೆಚ್ಚು ಶಕ್ತಿಯಿಂದ ಎದ್ದರು. ಅವರು ತಮ್ಮ ಕನಸನ್ನು ನಿಸ್ಸಂದೇಹವಾಗಿ ನಂಬಿದ್ದರು ಮತ್ತು ಅದಕ್ಕಾಗಿ ಶ್ರಮಿಸಿದರು.